ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು. ವಿಶ್ವವಸುನಾಮ ಸಂವತ್ಸರದ ವಸಂತ ಋತುವಿನ ಚೈತ್ರ ಮಾಸದ ಮೊದಲ ದಿನ ಪಾಡ್ಯ. ಇವತ್ತು ಯುಗಾದಿಯ ಮೊದಲನೇ ದಿನ ಅಂತ ಕರಿತೀವಿ. ಈ ಯುಗಾದಿಯ ದಿನ ವಿಶೇಷ ಊಟ ಅಂತ ಹೇಳಿದ್ರೆ ಬೇವು ಬೆಲ್ಲ. ಎಷ್ಟೋ ಕಡೆಗೆ ಬೇವಿನ ಎಲೆ ಮತ್ತು ಬೆಲ್ಲ ತಿಂತಾರೆ. ಅದನ್ನು ತಿನ್ನೋದ್ರಿಂದ ಅವತ್ತಿನ ದಿನ ಪ್ರಾರಂಭವಾಗತ್ತೆ. ಹಾಗೆ ನಾವಿರೋದು ಮಧ್ಯ ಕರ್ನಾಟಕದಲ್ಲಿ. ನಮ್ಮ ಮನೆಯಲ್ಲಿ ಬೇವು ಬೆಲ್ಲ ಹೇಗೆ ಅಂತ ಹೇಳಿದ್ರೆ, ಪುಟಾಣಿ ಹಿಟ್ಟಿಗೆ ಬೆಲ್ಲ ಸೇರಿಸಿ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಅದಕ್ಕೆ ಕಲ್ಸಕ್ಕರೆ ಹರಳು, ಹುರಿದ ಒಂದು ಚಮಚ ಎಳ್ಳು, ಬೇವಿನ ಹೂವು, ಬೇವಿನ ಚಿಗುರು, ಮಾವಿನಕಾಯಿ ತುರಿದಿರೋ ಅಂಥದ್ದು, ಕಲ್ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಗೇರು ಬೀಜ, ಗಸಗಸೆ ಇವೆಲ್ಲವನ್ನು ಕೂಡ ಹಾಕಿ ಪುಡಿ ಬೇವು ಅಂತ ಕರಿತೀವಿ. ಇದನ್ನು ಮಾಡಿರ್ತೀವಿ. ಬೆಲ್ಲ ಯಥೇಚ್ಛವಾಗೇ ಇರುತ್ತೆ. ಇದರಲ್ಲಿ ಹುಳಿ ಅಂದರೆ ಮಾವಿನ ಕಾಯಿಯನ್ನು ತುರಿದು ಹಾಕಿರೋ ಅಂಥದ್ದು ಇದೆಲ್ಲ ಇರುತ್ತೆ. ಹಾಗೆ ನೀರು ಬೇವು ಅಂತ ಕೂಡ ಮಾಡ್ತೀವಿ. ಶಾವಿಗೆ ಬಸ್ತು ಅದಕ್ಕೆ ಈ ಪುಡಿ ಬೇವನ್ನು ಹಾಕ್ಕೊಂಡು ಹಾಲು ಹಾಕ್ಕೊಂಡು ಊಟ ಮಾಡಬಹುದು. ಹಾಗೆ ನೀರು ಬೇವು ಅಂತ ತಂಪಾಗಿರುವಂತಹ ಒಂದು ಪಾನೀಯವನ್ನು ಮಾಡ್ತೀವಿ. ಇದು ಊಟದಲ್ಲಿ ಕೂಡ ಬಹಳ ಸೊಗಸಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಎಳ್ನೀರು, ನೀರಲ್ಲಿ ಕರಗಿಸಿಟ್ಟಿರುವಂತಹ ಬೆಲ್ಲ ಮತ್ತು ಕಲ್ಸಕ್ಕರೆ, ಸ್ವಲ್ಪ ಹುಣಸೆ ಹುಳಿ, ನೆನೆಸಿಟ್ಟ ದ್ರಾಕ್ಷಿ, ಗೋಡಂಬಿ, ಗೇರು ಬೀಜ, ಗಸಗಸೆ, ಎಳ್ಳು ಬೀಜ ಇವುಗಳನ್ನ ಅರ್ಧ ಭಾಗ ನೆನೆಸಿದ್ದನ್ನು ಹಾಗೇ ಈ ಪಾನೀಯಕ್ಕೆ ಸೇರಿಸ್ಕೋತೀವಿ. ಉಳಿದ ಅರ್ಧವನ್ನು ರುಬ್ಕೋತೀವಿ. ಇದಕ್ಕೆ ಸ್ವಲ್ಪ ಮಾವಿನ ತುರಿ, ಹಾಗೆ ಎಳ್ನೀರೇನು ಹಾಕಿರ್ತೀವಲ್ಲ ಅದ್ರಲ್ಲಿ ಬಂದಿರುವಂತಹ ತೆಳು ಕೊಬ್ಬರಿಯನ್ನು ಹಾಕಿ ರುಬ್ಬಿ ಅದನ್ನೆಲ್ಲದನ್ನು ಮಿಶ್ರಣ ಮಾಡೋದು ಈ ಪಾನೀಯಕ್ಕೆ. ಇದ್ರ ಜೊತೆಗೆ ಸ್ವಲ್ಪ ಹುಣಸೆ ಹುಳಿ ಕೂಡ ಸೇರಿಸ್ತೀವಿ, ಒಂದೆರಡು ಅಗಳು ಉಪ್ಪು ಈ ಥರ ಹಾಕಿ ಮಾಡಿದಾಗ ಏನಾಗತ್ತೆ, ಈ ಬಿಸಿಲಿನಲ್ಲಿ ಬರ್ತಕ್ಕಂತಹ ಒಂದು ಉಷ್ಣ ಏನಿದೆಯೋ, ಮೈಯೆಲ್ಲ ಬಿಸಿ ಅನ್ಸೋದು, ನೆತ್ತೆ ಸಿಡಿದಾಗ ಆಗೋದು, ತುಂಬ ಡಿಹೈಡ್ರೇಷನ್ ಅದೆಲ್ಲ ಏನೇನಾಗುತ್ತೋ, ಆಮೇಲೆ ಒಂದು ರೀತಿ ಪಿತ್ತದಿಂದ ತಲೆ ಸುತ್ತು, ಅರೆಬರೆ ಎಚ್ಚರ ಥರ ಇರುವಂಥದ್ದು, ಅದೇನೆಲ್ಲ ಲಕ್ಷಣಗಳಿದೆಯೋ ಅದೆಲ್ಲದೂ ಕೂಡ ಇದರಲ್ಲಿ ವಾಸಿ ಆಗತ್ತೆ. ಈ ರೀತಿ ಮಾಡಿದಂತಹ ನೀರು ಬೇವನ್ನು ಬಸ್ದಿರೋವಂಥ ಶಾವಿಗೆ ಜೊತೆಗೆ ಹಾಕ್ಕೊಂಡು ಊಟ ಮಾಡೋದು. ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಈರುಳ್ಳಿ ಪಚಡಿ, ಮಾವಿನಕಾಯಿ ಚಟ್ನಿ ಇರುತ್ತೆ, ಅನ್ನ, ನುಗ್ಗೆಕಾಯಿ ಸಾರು ಇವೆಲ್ಲ ಮಾಡಿಕೊಂಡು ಊಟ ಮಾಡುವಂಥದ್ದೇ ಈ ಯುಗಾದಿ. ಈ ಯುಗಾದಿಯಲ್ಲಿ ಈ ಥರದ ವಿಶೇಷ ವ್ಯಂಜನಗಳು ಯಾಕೆ ಇರುತ್ತೆ ಗೊತ್ತಾ? ವಸಂತ ಋತುವಿನಲ್ಲಿ ಕಫ ಕೆದರೋ ಕಾಲ ಅಂತ ಹೇಳ್ತೀವಿ. ಅದರಲ್ಲೂ ಕಫದ ಜೊತೆಗೆ ಪಿತ್ತ ಕೂಡ ಕೆರಳ್ತು ಅಂತ ಹೇಳಿದ್ರೆ ಈ ಬಿಸಿಲಿಗೆ ಆಗುವಂತಹ ಉಷ್ಣದ ಒಡೆತ, ಅಂದರೆ ಈಗ ಏನು ಉತ್ತರ ಭಾರತದಲ್ಲಿ ಬಿಸಿಗೆ ಇಷ್ಟೆಲ್ಲ ಆಯಿತು, ಅನಾಹುತ ಆಯಿತು, ಅಷ್ಟಾಯಿತು, ಇನ್ನು ಹೋಗ್ತಾ ತುಂಬ ದೂರ ಬೇಡ, ನಮ್ಮ ಕರ್ನಾಟಕದ ಮಧ್ಯಭಾಗ ಮತ್ತು ಅದರ ಮೇಲ್ಭಾಗದಲ್ಲಿ ಬಿಸಿಲಿನ ಹೊಡೆತಕ್ಕೆ ಆರೋಗ್ಯದ ಹಾನಿಗಳನ್ನು ನೋಡ್ತೀವಿ. ಈವನ್ ಪ್ರಾಣಹಾನಿ ಕೂಡ ಡಿಹೈಡ್ರೇಷನ್ನಿಂದ ಕಾಣ್ತಾ ಇದ್ದೀವಿ. ಆ ಥರದ ಅವಘಡಗಳನ್ನು ರಕ್ಷಿಸೋದಕ್ಕೆ ಈ ತರಹದ ಋತುಮಾನದ ಆಹಾರ ಪದ್ಧತಿಯನ್ನು ನಮ್ಮ ಪೂರ್ವಿಕರು ರೂಢಿಯಲ್ಲಿಟ್ಕೊಂಡು ಆಯಾ ಋತುವಿಗೆ ತಕ್ಕಂತೆ ದೇಹ ರಕ್ಷಣೆ ಮತ್ತು ಪೋಷಣೆಯನ್ನು ಮಾಡ್ತಾ ಬಂದರು. ಅದೇ ಈ ಯುಗಾದಿಯ ವೈಶಿಷ್ಟ್ಯ. ಯುಗ ಆದಿ ಯುಗಾದಿ ಈ ಋತುವಿನಿಂದಲೇ ನಾವು ಋತುಚರ್ಯದ ಪ್ರಕಾರ, ಋತು ನಿಯಮದ ಪ್ರಕಾರ ಆಹಾರ ವಿಹಾರಗಳನ್ನು ಮೈಗೂಡಿಸಿಕೊಂಡ್ರೆ, ಆಯಾ ಋತುವಿಗೆ ತಕ್ಕಂತೆ ಆಚರಣೆಗಳನ್ನು ಇಟ್ಕೊಂಡ್ರೆ ನಮ್ಮ ಆರೋಗ್ಯ ಸದೃಢವಾಗಿರುತ್ತೆ. ನಾವು ಕೈಗೊಳ್ಳುವ ಪ್ರತಿ ಕೆಲಸದಲ್ಲೂ ಕೂಡ ಯಶಸ್ಸು ಅನ್ನೋದು ಸುಲಭವಾಗಿ ಸಿಗತ್ತೆ. ಇಲ್ಲಿ ಬೇವಿಗೆ ನಾವು ಬೇವಿನ ಹೂವು, ಬೇವಿನ ಚಿಗುರು ಇವುಗಳನ್ನೆಲ್ಲ ತಗೊಂಡು ಪುಡಿ ಬೇವು ಮಾಡ್ತೀವಿ, ನೀರು ಬೇವು ಮಾಡ್ತೀವಿ ಅಂತ ಹೇಳಿದ್ವಿ, ಹೌದಾ? ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವಂತಹ ಕಷಾಯ ಮತ್ತು ಒಗರು ಕಹಿ ರಸಗಳು ಏನಿದಾವೋ ಅವು ಕಫವನ್ನು ಕೆರಳೋದಕ್ಕೆ ಬಿಡೋದಿಲ್ಲ, ಹಾಗೂ ಪಿತ್ತ ಕೂಡ ತಾಪ ತೋರಿಸೋದಕ್ಕೆ ಅವಕಾಶ ಕೊಡಲ್ಲ. ಎರಡನ್ನೂ ಕೂಡ ಶಮನ ಮಾಡುವಂತಹ ಗುಣ ಬೇವಿಗಿದೆ. ಬೇವಿನ ಜೊತೆಗೆ ಬೆಲ್ಲ ತಗೊಂಡಾಗ ಬೆಲ್ಲಕ್ಕೆ ಎರಡು ಗುಣ ಇದೆ. ಶೀತದ ಜೊತೆ ಸೇರಿದಾಗ ಉಷ್ಣದ ಥರ ಕೆಲಸ ಮಾಡುತ್ತೆ, ಉಷ್ಣದ ಜೊತೆ ಸೇರಿದಾಗ ಶೀತದ ಥರ ಕೆಲಸ ಮಾಡುತ್ತೆ. ಈ ಯಾವ ದ್ರವ್ಯಗಳಿಂದಲೂ ಕೂಡ ಪಿತ್ತ ಕೆರಳದಿರೋ ಹಾಗೆ ಅದನ್ನು ಶಮನ ಮಾಡೋದಕ್ಕೆ ಬೆಲ್ಲ ಬೇಕು. ಹಾಗೆ ನಾವು ಕಡಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟನ್ನೇನು ಬಳಸ್ಲಿಕ್ಕೆ ಹೇಳ್ತೀವೋ ಅದರಲ್ಲಿ ಯಥೇಚ್ಛವಾಗಿ ಶಕ್ತಿ ಇದೆ. ಕಡಲೆ ಬೇರೆಲ್ಲ ಕಾಳುಗಳಿಗಿಂತ ಹೆಚ್ಚು ಶಕ್ತಿಯನ್ನು ಹೊಂದಿರುವಂತಹ ಒಂದು ದವಸ ಅದು. ಅದರಲ್ಲಿರ್ತಕ್ಕಂತಹ ಒಂದು ಪ್ರೋಟೀನ್ ಭಾವ ಏನಿದೆ, ಆ ಪ್ರೋಟೀನ್ ಅಂತ ನಾವೀಗೇನು ರಾಸಾಯನಿಕವಾಗಿ ಹೇಳ್ತೀವೋ ಅದು, ಅಥವಾ ನಾವು ಚಣಕ ಅಂತೇಳಿ ಏನು ಆಯುರ್ವೇದದಲ್ಲಿ ಕರಿತೀವೋ ಆ ಶಕ್ತಿಯ ಆಗರವನ್ನು ಹೊರದೂಡಿ ಮೈಗೆ ಅಂಟಿಸೋದಕ್ಕೆ ಈ ಎಲ್ಲ ದ್ರವ್ಯಗಳು ಬೇಕು. ಒಟ್ಟಾರೆಯಾಗಿ ಋತುಗಳ ರಾಜ ವಸಂತ ಋತು, ಹಾಗೆ ಹಬ್ಬಗಳಲ್ಲಿ ರಾಜ ಹಬ್ಬ ಯುಗಾದಿ. ಈ ಹಬ್ಬದಲ್ಲಿ ತಗೊಳ್ತಕ್ಕಂತಹ ಈ ವಿಶೇಷ ವ್ಯಂಜನ ಎಲ್ರಿಗೂ ಕೂಡ ತ್ರಿದೋಷಗಳನ್ನು ಸಮವಾಗಿ ಸ್ಥಾಪಿಸಲಿ. ಋತು ಪ್ರಕಾರ ಆಗಬೇಕಾಗಿರುವಂತಹ ಯಾವುದೇ ದೋಷಗಳು, ಯಾವುದೇ ಕಾಯಿಲೆಗಳು ಬರದೇ ಇರೋ ಹಾಗೆ ಇರಲಿ, ಹಾಗೂ ಆರೋಗ್ಯ ಸುಸ್ಥಿರವಾಗಿರಲಿ, ಸಾಧನೆಯಲ್ಲಿ ಬಲ ಬರಲಿ ಅಂತ ಮಾಡಿರುವಂಥದ್ದು. ಇದೇ ಯುಗಾದಿಯ ವೈಶಿಷ್ಟ್ಯ, ಆಯುರ್ವೇದದ ಹಿನ್ನೆಲೆ. ಭಾರತೀಯ ಪರಂಪರೆಯಲ್ಲಿ ಇರ್ತಕ್ಕಂಥ ಹಲವಾರು ಹಬ್ಬಗಳ ಹಿನ್ನೆಲೆ ಮತ್ತು ಅವುಗಳಿಗೆ ಇರುವಂತಹ ಆಯುರ್ವೇದ ತಿರುಳನ್ನು ಆರೋಗ್ಯದ ಜೊತೆಗೆ ಬೆಸೆದುಕೊಂಡಿರುವ ರೀತಿಯನ್ನು ತಿಳಿಸ್ಕೊಡ್ಲಿಕ್ಕೆ ನಿಮ್ಮೊಂದಿಗಿದ್ದೇನೆ ನಾನು ಡಾಕ್ಟರ್ ಸುಮತಿ BC, Ayurveda ತಜ್ಞೆ, Sri Paramahamsa Atharva Ayurdhama, Karnataka, Bharat. ಸರ್ವದಾ ಆರೋಗ್ಯ ನಿಮ್ಮದಾಗಲಿ ಹಾಗೂ ಆರೋಗ್ಯ ಸರ್ವರದ್ದೂ ಆಗಲಿ. ಧನ್ಯವಾದಗಳು.